ದೇಶದಲ್ಲಿ ಪ್ರತಿ ವರ್ಷ ನವೆಂಬರ್ನಿಂದ ಫೆಬ್ರವರಿ ತಿಂಗಳವರೆಗೂ ಭಾರಿ ಚಳಿಗಾಲ ಪ್ರಾರಂಭವಾಗುತ್ತೆ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಇದೇ ತಿಂಗಳಿನಲ್ಲಿ ಚಳಿ ಪ್ರಾರಂಭವಾಗಿದ್ದರಿಂದ ನಿರಾಶ್ರಿತರು, ವೃದ್ಧರು, ಮಾನಸಿಕ ಅಸ್ವಸ್ಥರು, ಅಂಗವಿಕಲರು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ, ಗಾಂಧಿ ವೃತ್ತದಲ್ಲಿ, ನಗರಸಭೆ ವಾಣಿಜ್ಯ ಮಳಿಗೆಗಳು ಹಾಗೂ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಭೀಕರ ಚಳಿಯಲ್ಲಿ ನಡುಗುವ ದೃಶ್ಯ ಮಾಧ್ಯಮ ಮೂಲಕ ಪ್ರಸಾರ ಮಾಡಲಾಗಿತ್ತು. ಈ ಮೂಲಕ ಸಾರ್ವಜನಿಕರಿಗೆ ಹಾಗೂ ಸಂಘ ಸಂಸ್ಥೆಗಳಿಗೆ ಹೊದಿಕೆಗಾಗಿ ಮನವಿ ಕೂಡ ಮಾಡಿಕೊಂಡಿದ್ರು. ಇವರ ಮನವಿಗೆ ಕೆಲವೊಂದು ಸಂಘ ಸಂಸ್ಥೆಗಳು ಹಾಗೆಯೇ ವಿವಿಧ ಇಲಾಖಾ ಅಧಿಕಾರಿಗಳು ಸ್ಪಂದಿಸಿ ಹೊದಿಗೆಯನ್ನ ನೀಡುತ್ತೇವೆ ಅಂತ ನಮ್ಮಲ್ಲಿ ಕೇಳಿಕೊಂಡರು. ಆದ್ರೆ ಎಲ್ಲರಿಗೂ ಇಂಥ ಒಳ್ಳೆ ಕಾರ್ಯದಲ್ಲಿ ಪಾಲ್ಗೊಳ್ಳಲು ನಮ್ಮ ಸೋಷಿಯಲ್ ಮೀಡಿಯಾದ ಹಿರಿಯರು ಪ್ರತಿಯೊಬ್ಬರಿಗೂ ಒಂದು ಹೊದಿಕೆಯನ್ನ ಕೊಡಿಸುವ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಬಳಿಕ ನಗರದ ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ, ಗಾಂಧಿ ವೃತ್ತದಲ್ಲಿ ಹಾಗೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೊದಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಕಾಶ್ ಮಂದಾರ, ಸಂಸ್ಥಾಪಕರು Mandara news Kannada Harihara, Syed Shameer A B news Kannada Harihara, taluk ವರದಿಗಾರ ಡಿಎಸ್ಎಸ್ ತಾಲೂಕು ಅಧ್ಯಕ್ಷ ಮಂಜುನಾಥ್, ಸಮಾಜ ಸೇವಕರಾದ ಇಸ್ಮಾಯಿಲ್ ಜಬೀವುಲ್ಲಾ, ಡಿಎಸ್ಎಸ್ ಸದಸ್ಯ ಶಿವಕುಮಾರ್ ಅವರು ಉಪಸ್ಥಿತರಿದ್ದರು. ವರದಿ Syed Shameer, A B news Kannada, Harihara.
ಹೊಸಾದ ಇವತ್ತು ಬೆಡ್ಶೀಟ್ ಖುಷಿಯಾಗಿರು. ಏ ಇವತ್ತು ದೇವ್ರ ಇದ್ದಂಗೆ ಈಗ ನಿನಗೆ. ಅವ್ರಿಗೆ ನಮಸ್ಕಾರ ಮಾಡ, ಅವ್ರಿಗೆ ಅವ್ರಿಗೆ
ನಾವು ಸೇವಕರು, ಕೊಟ್ಟವರು ಬೇರೆ ಇದ್ದಾರೆ, ಅವ್ರ ಪರವಾಗಿ ನಾವು ಕೆಲಸ ಮಾಡ್ತೀವಿ.
ಇರ್ಲಿ. ಅವ್ವ ತಾಯಿ ನೋಡು, ಅಚ್ಚ ಅಚ್ಚಕ್ ಮಾಡು, ಅಚ್ಚಕ್ ಮಾಡು, ಅಚ್ಚಕ್ ಮಾಡು.
ನಾಲ್ಕು ದಿನದ ಹಿಂದೆ ಹರಿಹರದಲ್ಲಿ ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ ಮತ್ತು ಕೆಲವು ಫುಟ್ಪಾತ್ ರಸ್ತೆಗಳ ಮೇಲೆ ನಿರ್ಗತಿಕರು, ಅಂಗವಿಕಲರು, ವೃದ್ಧರು ಈ ಒಂದು ಚಳಿಯಲ್ಲಿ ನಡುಗ್ತಾ ಮಲಗ್ತಾ ಇದ್ದಾರೆ. ಅವರಿಗೆ ಹೊದಿಕೆಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಿ ಅಂಥೇಳಿ ನಾವು ಮಾನವೀಯ ಮೌಲ್ಯವನ್ನು ಹೊಂದಿದಂಥ ಹೃದಯವಂತ ಮತ್ತು ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ಜನರಲ್ಲಿ ನಾವು ನಮ್ಮ ಒಂದು ಮಾಧ್ಯಮದ ಮೂಲಕ ಮನವಿ ಮಾಡಿಕೊಂಡಿದ್ವಿ. ನಮ್ಮ ಮನವಿಗೆ ಸ್ಪಂದಿಸಿ ನಮ್ಮ ಹರಿಹರದಲ್ಲಿರ್ತಕ್ಕಂಥ ಹೃದಯ ಶ್ರೀಮಂತಿಕೆ ಹೊಂದಿರತಕ್ಕಂಥ ಮಾನವೀಯ ಮೌಲ್ಯಗಳನ್ನು ಎತ್ತಿಡಿಯಕ್ಕಂಥ ಸಮಾಜ ಸೇವಕರು ಭಾಳ ಜನ ಮುಂದೆ ಬಂದರು, ನಾವು ಕೊಡ್ತೀವಿ ನಾವು ಕೊಡ್ತೀವಿ. ಆದರೆ ನಾವು ಪ್ರತಿಯೊಬ್ಬರಿಂದ ಒಂದು ಹೊದಿಕೆ ಮಾತ್ರ ಕೊಡೋದಾದರೆ ನಾವು ತೆಗೆದುಕೊಳ್ತೀವಿ ಅಂತ ಅವರಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡೆ. ಅಂದರೆ ಯಾರೋ ಒಬ್ಬರು ನಾವೇ ಕೊಡ್ತೀವಿ, ಅದೆಷ್ಟು ಜನ ಇದ್ದೇವೆ ಅಂತ ಮುಂದೆ ಬಂದರೆ ನಾವು ಅದನ್ನು ಸ್ವೀಕರಿಸಲ್ಲ.
ಪ್ರತಿಯೊಬ್ಬರಿಂದ ಒಂದು ಹೊದಿಕೆ ಕೊಡಿ, ನೀವು ಕೊಡೋ ಒಂದು ಹೊದಿಕೆ ನಾವು ಅವರನ್ನ ತಲುಪಿಸುವಂಥ ಒಂದು ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ವಿ. ಆ ಪ್ರಕಾರವಾಗಿ ಇವತ್ತು ನಮಗೆ ಹದಿನಾಲ್ಕು ಹೊದಿಕೆಯನ್ನು ನಮ್ಮ ಹರಿಹರದಲ್ಲಿರ್ತಕ್ಕಂಥ ಮಾನವೀಯ ಮೌಲ್ಯಗಳನ್ನು ಹೊಂದಿರತಕ್ಕಂಥ ಸಮಾಜ ಸೇವಕರು ಇವತ್ತು ನಮ್ಮ ಒಂದು ಮಾಧ್ಯಮದಲ್ಲಿ ಪ್ರಚಾರ ಮಾಡಿದ ಸುದ್ದಿಗೆ ಸ್ಪಂದಿಸಿ ನೀಡಿರ್ತಾರೆ. ಇವತ್ತು ನಾವು ನಮ್ಮ ಒಂದು ಸ್ನೇಹಿತರ ಜೊತೆ ಬಂದು ಇವತ್ತು ಏನು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಏನು ಮಲಗಿದ್ದಾರೆ, ಮತ್ತು ರೈಲ್ವೆ ನಿಲ್ದಾಣದಲ್ಲಿ ಏನು ಮಲಗಿದ್ದಾರೆ, ಮತ್ತು ಏನು ಕೆಲವೊಂದು ಅಂಗಡಿ ಮುಂದೆ ಯಾರ್ಯಾರು ಮಲಗಿದ್ದಾರೆ, ಅವರಿಗೆಲ್ಲ ನಾವು ಇವತ್ತಿನ ಒಂದು ಏನು ದಾನಿಗಳು ಕೊಟ್ಟಿದ್ದಾರೆ ಆ ಹೊದಿಕೆಯನ್ನು ಇವತ್ತು ನಾವು ಅವರಿಗೆ ತಲುಪಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ನಾವು ಹೊದಿಕೆಯ ನಂತರ ಅವರಿಗೆಲ್ಲರಿಗೂ ಸ್ವೆಟರನ್ನು ಕೊಡಬೇಕು ಅನ್ನೋ ಒಂದು ಮಾತು ತೀರ್ಮಾನವನ್ನು ಮಾಡ್ಕೊಂಡಿದ್ದೀವಿ. ನಮ್ಮಲ್ಲಿ ಒಟ್ಟು ಮೂವತ್ತಾರು ಜನ, ನಾವು ಗುರ್ತು ಗುರುತು ಮಾಡಿದಂತೆ ಮೂವತ್ತಾರು ಜನ ನಿರ್ಗತಿಕರಿದ್ದಾರೆ. ಆ ನಂತರ ಮತ್ತೆ ಮುಂದೆ ಬರ್ತಕ್ಕಂಥವ್ರು, ಯಾಕೆಂದರೆ ಈಗ ಹಲವಾರು ಜನ ಮುಂದೆ ಬಂದಿದ್ದೀರಾ, ನೀವು ಮುಂದೆ ಕೊ ಏನೇ ಕೊಡದಿದ್ರು ಅವ್ರಿಗೆ ಒಂದೊಂದು ಸ್ವೆಟರ್ನ ಕೊಡಿ. ಈಗ ಹೊದಿಕೆ ಕೊಡ ಕೊಡ್ತಕ್ಕಂಥದ್ದು ಭಾಳ ಜನ ಆಗಿದ್ದಾರೆ. ಅದರ ನಂತರ ನೀವು ಸ್ವೆಟ್ರ್ ಕೊಟ್ಟರೆ ಅದನ್ನು ಸ್ವೀಕರಿಸ್ತೀವಿ. ಅದೇ ರೀತಿ ನೀವು ಕೊಟ್ಟಂಥ ಏನು ಇವತ್ತು ಹೊದಿಕೆ ಇದ್ದಾವೆ ಅದನ್ನು ನಾವು ಅವ್ರಿಗೆ ತಲುಪಿಸುವಂಥ ಒಂದು ಕೆಲಸವನ್ನು ನಮ್ಮ ಮಿತ್ರರೊಂದಿಗೆ ನಾವು ಮಾಡ್ತಾ ಇದ್ದೀವಿ. ನೈಜವಾಗಿ ಇದನ್ನು ಯಾಕೆ ನಾವು ನೀವು ಹೇಳಿದ್ರಿ ನಮ್ಮ ಹೆಸರನ್ನ ಪ್ರಸ್ತಾಪ ಮಾಡೋದು ಬೇಡ ಅಂತ, ಆದರೂ ನಾವು ನಮ್ಮ ಹೆಸರನ್ನ ಪ್ರಸ್ತಾಪ ಮಾಡ್ತಾ ಇಲ್ಲ. ಆದರೂ ನಮಗೆ ಕೊಟ್ಟಿ ಕೊಟ್ಟಿರ್ತಕ್ಕಂಥದ್ದು ತಪೋವನ ಸಮೂಹ ಸಂಸ್ಥೆಯವರು ಮತ್ತು ಕಂದಾಯ ಇಲಾಖೆಯವರು ಮತ್ತು ನೌಕರರ ಸಂಘದ ಅಧ್ಯಕ್ಷರು, ಇವರೆಲ್ಲ ನಮಗೆ ಒಂದು ಹೊದಿಕೆಯ ಸಹಾಯವನ್ನು ಮಾಡಿದ್ದಾರೆ. ಇನ್ನು ನಾಳೆ ದಿನ ಹರಿಹರದಲ್ಲಿರ್ತಕ್ಕಂಥ ಕೆಲವು ರಾಜಕೀಯ ಪಕ್ಷದ ನಾಯಕರು ಸಹಿತ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರಲ್ಲಿ ಒಂದು ಮನವಿ ಮಾಡ್ಕೊತೀವಿ, ನೀವು ಒಂದೊಂದು ಹೊದಿಕೆಯನ್ನು ಕೊಡಿ, ಒಬ್ಬರೇ ಅಷ್ಟು ಹೊದಿಕೆ ಕೊಟ್ಟರೆ ಅದು ಬೇರೆ ಒಂದು ಅರ್ಥ ಬರುತ್ತೆ. ದಯವಿಟ್ಟು ನಿಮ್ಮಿಂದ ನಾವು ಒಂದು ಹೊದಿಕೆ ಮಾತ್ರ.